ಫ್ರೆಂಡ್ಸ್ ಎಲ್ಲ ಸೇರಿ ಕುಮಟಾಯಿಂದ ಇಡಗುಂಜಿಗೆ ಪಾದಯಾತ್ರೆ ಮಾಡುವಂತ ಡಿಸೈಡ್ ಮಾಡಿ ಹೊರಟೆ ಬಿಟ್ವಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಮಾಸಿಕಟ್ಟೆ ಸರ್ಕಲ್ ಹೋಗೋ ತನಕ ನಾನೇ ಲೇಟ್ ಅನ್ಕೊಂಡು ನನ್ನ ಫ್ರೆಂಡ್ ಇನ್ನೂ ಲೇಟಾಗಿ ಬಂದ. ಆದರೂ ಅವನಿಗೆ ಎಲ್ಲರೂ ಬೈಕು ಅಂತ ನಮ್ಮ ಪಾದಯಾತ್ರೆನ ಶುರು ಮಾಡಿದ್ವಿ. ನೋಡ್ತಾ ನೋಡ್ತಾ ಬೆಳಕು ಕೂಡ ಆಗೋಯ್ತು. ಹಾಗೆ ಟೋಲ್ ಗೇಟ್ ಕೂಡ ಪಾಸ್ ಆದ್ವಿ. ಸಂದೇಶ್ ನಡೆಯೋದ್ರಲ್ಲಿ ತೋರಿಸೋ ಉತ್ಸಾಹನ ಪ್ರವೀಣ ಓಡೋದ್ರಲ್ಲಿ ತೋರಿಸ್ತಿದ್ದ. ದಾರಿ ಮಧ್ಯೆ ಸಿಗುವ ಫ್ರೆಂಡ್ಸ್ನ ಮಾತಾಡಿಸ್ತಾ ಕಣ್ ಕಣ್ ದೇವರಿಗೆ ಕೈ ಮುಗಿತಾ
ಸಾಹಸ ಸಿಂಹ ಸಾಹಸ ಸಿಂಹ ಮೆಟ್ಟಿ ಬರುವ ಜೋರು.
ನಮ್ಮನ್ನು ನೋಡಕ್ ಬಂದ ನೂರು ಸಾಹೇಬ್ನ ಪ್ರೀತಿಯಿಂದ ಮಾತಾಡಿಸ್ತಾ ಮುಂದೆ ಸಾಗಿದ್ವಿ. ಇಂತೂ ಹೇಗೋ ಹೊನ್ನಾವರ ತಲುಪಿ ತಿಮ್ಮಣ್ಣ ಪೊಲೀಸರ ಜೊತೆ ತಿಂಡಿ ಮುಗಿಸಿ ಮತ್ತೆ ನಮ್ಮ ಈ ಕಾಲ್ನಡಿಗೆನ ಶುರು ಮಾಡಿದ್ವಿ. ಓಡೋ ಪ್ರವೀಣ ಕುಂಟಾಗ್ತಾ ಇದ್ದ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಬಿಸಿಲಲ್ಲಿ ನಡೀತಿದ್ದು ನಮಗೆ ದಾರಿ ಮಧ್ಯೆ ಸಿಕ್ಕ ಇಫ್ತಿ ಬಾಯ್ ಎಳ್ನೀರು ಕೊಡ್ಸಿದ್ರು. ಸ್ವಲ್ಪ ಟೈಮ್ ರೆಸ್ಟ್ ಮಾಡ್ತಾ ಮತ್ತೆ ನಮ್ಮ ಜರ್ನಿನ ಶುರು ಮಾಡಿದ್ರೆ.
ಲೈಫಲ್ಲಿ ಫಸ್ಟ್ ಇಂಪಾರ್ಟೆಂಟ್ ಇಲ್ಲ, ಸೆಕೆಂಡ್ ಇಂಪಾರ್ಟೆಂಟ್ ಇಲ್ಲ, ಲೈಫಲ್ಲಿ ಥರ್ಡ್ ಇಂಪಾರ್ಟೆಂಟ್.
ಎಲ್ಲ ಕಷ್ಟಗಳನ್ನ ನಿವಾರಿಸಿ ಇಡಗುಂಜಿ ಕ್ರಾಸ್ ಬರೋ ತನಕ ನಾಲ್ಕು
ಐತೆ ಬಂದೈತೆ ಬಾ.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಏನಾಯ್ತಾ ಲೇ? ಅವನು ಅಂಡರ್ವೇರ್ ಹಾಕಿಲ್ಲ ಕಣ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಹಂಗೆ ಅನ್ನಿಸ್ತಾ ಐತೆ.
Congratulation brother.